ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಏನ್ ಗುರು, ಏನ್ ಹೇಳೋದು ಗುರು, ಅಪ್ಡೇಟ್ ಬಗ್ಗೆ ಮಾತಾಡೋಣ. ಇವಾಗ ಏನಪ್ಪ ಅಂದರೆ darshan ಅವರು ಫಾರ್ಮ್ ಹೌಸ್ಗೆ ಹೋಗಿದ್ದಾರೆ. ಅವರ ಫಾರ್ಮ್ ಹೌಸಲ್ಲಿ ವಾತಾವರಣ ಚೇಂಜ್ ಆಗ್ಬೇಕಲ್ಲ ಗುರು. ಇಲ್ಲಿಗೂ ಬೆಂಗಳೂರು ವಾತಾವರಣಕ್ಕೂ ಅಲ್ಲಿರೋ ವಾತಾವರಣಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ಮೈಸೂರು ವಾತಾವರಣಕ್ಕೂ. ಅವರ ಫಾರ್ಮ್ ಹೌಸಲ್ಲಿ ಸ್ವಲ್ಪ ವಾತಾವರಣ ಚೇಂಜ್ ಆಗಿರೋದ್ರಿಂದ ಆರಾಮಾಗಿ ಓಡಾಡ್ಕೊಂಡು ಇದ್ದಾರೆ, ರಿಲ್ಯಾಕ್ಸ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಫಿಟ್ ಆ್ಯಂಡ್ ಫೈನ್ ಆಗಲೇಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ ಅವರ ಗೇಟ್ ಏನಿದೆ, ನಿನ್ನೆ ಕೂಡ ಹೇಳಿದ್ದೆ, ಅವರ ಗೇಟ್ ಏನಿದೆ ಆ ಫಾರ್ಮ್ ಹೌಸ್ ಗೇಟಿಗೆ ಒಂದು ಪ್ಲಾಸ್ಟಿಕ್ ಇದಾಕಿದ್ದಾರೆ, ಫುಲ್ ಮುಚ್ಚಿದ್ದಾರೆ, ಫುಲ್ ಕವರ್ ಅಪ್ ಮಾಡಿದ್ದಾರೆ. ಏನಕ್ಕೆ ಮಾಡಿದ್ದಾರೆ ಅಂದರೆ ನಿನ್ನೆ ಎಲ್ಲ ಮೀಡಿಯಾದವ್ರು ಹೋಗ್ಬಿಟ್ಟು ಹೆವಿ ರೋದನೆ ಕೊಟ್ಬಿಟ್ಟವ್ರೆ, ವಿಡಿಯೋ ಹಿಡಿದು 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 ಹಾಕಿ ಚೆಚ್ಚಾಕ್ಬಿಟ್ಟವ್ರೆ, ಆರಾಮಾಗಿದ್ದಾರೆ, ಆರಾಮಾಗಿ ನಡ್ಕೊಂಡು ಓಡಾಡ್ತಿದ್ದಾರೆ, ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. ಏನು ಗುರು, ಎಲ್ಲೋದ್ರೂ ಬಿಡಲ್ವಲ್ಲ ಗುರು ಅವ್ರಿಗೆ. ಒಂದು ವಾತಾವರಣ ಚೇಂಜ್ ಆಗಿ ಆರಾಮಾಗಿ ಇರೋಣ ಒಂದೆರಡು ದಿವಸ ಅಂದರು ಅಲ್ಲೂ ಬಿಡೋದಿಲ್ಲ. ಇವತ್ತು ಅದನ್ನೇ ಸುದ್ದಿ ಹಾಕೊಂಡು ಚೆಸ್ತಾ ಇದ್ದಾರೆ. ಟಾರ್ಪಲ್ ಹೊಸ್ತಿದಾರೋ, ಅಲ್ಲಿರೋ ಕ್ಯಾಮ್ರಾಗಳನ್ನ ತೆಗ್ದಿದಾರೋ, ಅವರ ಪರ್ಸ್ನಲ್ ಜಾಗ ಗುರು ಅದು, ದುಡ್ಡು ಕೊಟ್ಬಿಟ್ಟು ತಗೊಂಡಿದ್ದಾರೆ. ಅವ್ರು ಏನಾದರೂ ಮಾಡ್ಕೊತಾರೆ, ನಿಮ್ಗೇನು? ಅವ್ರ ಜಾಗಕ್ಕೆ ಟಾರ್ಪಲ್ ಆದರೂ ಹಾಕೊಳ್ಳಿ, ಇರೋ ಕ್ಯಾಮ್ರಾನೆಲ್ಲ ಕಿತ್ತೆಸಿರಿ, ಅವ್ರು ಬಂಡವಾಳ ಹಾಕಿದ್ದಾರೆ, ಅವ್ರು ತಕ್ಕೊಂತಾರೆ. ಇದರಿಂದ ನಿಮ್ಗೆ ಏನು ಸಮಸ್ಯೆ ಆಗ್ತಿದೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರು ಒಂದು ನಿಮಿಷನೂ ನೆಮ್ಮದಿಯಿಂದ ಇರಬಾರ್ದು ಅನ್ನೋದು ನೀವೇ ಡಿಸೈಡ್ ಮಾಡಿಬಿಟ್ಟಿದ್ದೀರ ಏನೋ ಗೊತ್ತಿಲ್ಲ ನನಗೂ. ಇದನ್ನ ನೋಡಿ ಸಖತ್ ಬೇಜಾರಾಯಿತು. ಇನ್ಮೇಲಾದರೂ ಬಿಟ್ಬಿಡ್ರಪ್ಪ ಸಾಕು. ಅವರು ಒಂದು ಸ್ವಲ್ಪ ಫುಲ್ ರೆಡಿಯಾಗಿ ಆರಾಮಾಗಿ ಆದಮೇಲೆ ನಿಮ್ಮನ್ನೇ ಕರೆದು ಕೂಡಿಸಿ ಒಂದು ಪ್ರೆಸ್ ಮೀಟು ಮಾಡ್ತಾರೆ, ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳ್ತಾ ನಿಮ್ಗೇನು ಅನ್ನಿಸ್ತಿದೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ಅಪ್ಡೇಟು. ಮುಂದಿನ ಅಪ್ಡೇಟ್ಗಳಿಗಾಗಿ ವೆಯ್ಟ್ ಮಾಡಿ. ನಾಳೆ ಸಿಗೋಣ. ನಮಸ್ಕಾರ.